ವಕ್ಫ್ ಆಸ್ತಿ ವಿವಾದದ ಬಗ್ಗೆ ಮುಂಬರುವ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಪ್ರಸ್ತಾಪಿಸಲಾಗುವುದು ಎಂದು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ ಬೆಂಗಳೂರಿನಲ್ಲಿ ಇಂದು ಹೇಳಿದ್ದಾರೆ ರಾಜ್ಯದ ಬಹುತೇಕ ಭಾಗಗಳಲ್ಲಿ ಹಿಂದುಳಿದ ವರ್ಗದವರ ಜಮೀನನ್ನು ಕಸಿಯಲು ರಾಜ್ಯ ಸರ್ಕಾರ ವಕ್ಫ್ ಅಸ್ತ್ರ ಬಳಕೆ ಮಾಡುತ್ತಿದೆ ಇದರ ವಿರುದ್ದ ಬಿಜೆಪಿ ಈಗಾಗಲೇ ಹೋರಾಟ ಆರಂಭಿಸಿದೆ ಮುಂಬರುವ ವಿಧಾನಸಭಾ ಅಧಿವೇಶನದಲ್ಲೂ ಈ ವಿಷಯವನ್ನು ಪ್ರಸ್ತಾಪಿಸಲು ನಿರ್ಧರಿಸಲಾಗಿದೆ ಎಂದರು ಇದೇ ವೇಳೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ಸಿಗರು ಶೇಕಡಾ ನಲವತ್ತರಷ್ಟು ಕಮಿಷನ್ ಪಡೆಯುತ್ತಿರುವ ಆರೋಪ ಮಾಡಿದ್ದರು ಆದರೆ ಇದೀಗ ಆ ಆರೋಪವೇ ಸುಳ್ಳು ಎಂದು ಸಾಬೀತಾಗಿದೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅನುದಾನ ದುರ್ಬಳಕೆ ಮಾಡಿಕೊಂಡಿರುವುದನ್ನು ಈಗಾಗಲೇ ಜಾರಿ ನಿರ್ದೇಶನಾಲಯ ಸಾಕ್ಷಿ ಸಹಿತ ಸಾಬೀತುಪಡಿಸಿದೆ ಈ ಹಣ ಯಾರಿಗೆ ತಲುಪಿದೆ ಎಂಬುದು ಸಹ ಜಾರಿ ನಿರ್ದೇಶನಾಲಯದ ತನಿಖೆಯಿಂದ ಹೊರಬರುತ್ತದೆ ರಾಜ್ಯದಲ್ಲಿ ದಿನಕ್ಕೊಂದು ರೀತಿಯ ಹಗರಣಗಳು ಹೊರಬರುತ್ತಿದ್ದು ಇವುಗಳ ವಿರುದ್ಧ ಬಿಜೆಪಿ ಹೋರಾಟವನ್ನು ರೂಪಿಸುತ್ತಿದೆ ಎಂದು ಹೇಳಿದರು ಹೈದರಾಬಾದ್ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ವೈಸ್ಟೋರ್ಗೆ ಟ್ರಾನ್ಸ್ಫರ್ ಆಗಿ ಅಲ್ಲಿಂದ ಬಳ್ಳಾರಿ ಎಲೆಕ್ಷನ್ ಹೋಗಿರೋದು ಬಟಾಬೈಲು ಸಾಕ್ಷಿ ಕೊಟ್ಟಿದ್ದೀರಿ ಮತ್ತೆ ಇಡಿ ಇಡಿ ಅವರು ಇದನ್ನ ಅನುಮೋದನೆ ಮಾಡಿದ್ದಾರೆ ಹೌದು ಇಷ್ಟು ದುಡ್ಡು ಇಂಥ ಬ್ಯಾಂಕ್ ಹೋಗಿದೆ ಅಲ್ಲಿಂದ ವೈಸ್ ಡೋರ್ಗೂ ಹೋಗಿದೆ ಪೆಟ್ರೋಲ್ ಬಂಕ್ ಹೋಗಿದೆ ಅಲ್ಲಿಂದ ಇಂತ ಕಡೆಗೆ ಇಂತಿಂತವರಿಗೆ ಬಳ್ಳಾರಿಯಲ್ಲಿ ಇಂತಿಂತ ವ್ಯಕ್ತಿಗಳಿಗೆ ಇಷ್ಟಿಷ್ಟು ಹೋಗಿದೆ ಅವರು ಎಲ್ಲರಿಗೂ ಐನೂರು ಐನೂರು ರೂಪಾಯಿ ಕೊಟ್ಟಿದ್ದಾರೆ ಇಷ್ಟು ದಾಖಲೆಗಳನ್ನ ಸರ್ಕಾರದ ಸಂಸ್ಥೆ ತನಿಖಾ ಆಯೋಗ ರಿಪೋರ್ಟ್ ಮಾಡಿ ಆದರೆ ಈಗ ಸಂಸದ ಗೋವಿಂದ ಕಾರಜೋಳ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರೈತರ ಅನುಕೂಲಕ್ಕಾಗಿ ಹತ್ತು ಹೆಚ್ಪಿ ವರೆಗೆ ಉಚಿತ ವಿದ್ಯುತ್ ನೀಡುವ ಶೀಘ್ರ ಸಂಪರ್ಕ ಯೋಜನೆ ಜಾರಿ ಮಾಡಿದ ಯೋಜನೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ರದ್ದು ಮಾಡಿದೆ ಇದರಿಂದ ರೈತರಿಗೆ ಹೊಸ ಸಂಪರ್ಕ ಸಿಗದೆ ಪರದಾಡುವಂತಾಗಿದೆ ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ರದ್ದು ಮಾಡಿರುವ ಸಂಪರ್ಕವನ್ನು ಯೋಜನೆಯನ್ನು ಪುನಃ ಜಾರಿ ಮಾಡುವಂತೆ ಅವರು ಆಗ್ರಹಿಸಿದ್ದಾರೆ ವಿದ್ಯುತ್ ಇಲಾಖೆಯವರು ಪದೇ ಪದೇ ಕೇಸ್ಗಳನ್ನ ಹಾಕೋದು ದಂಡ ಹಾಕೋದು ಮತ್ತು ರೈತರಿಗೆ ಹೆರ್ಯಾಸ್ಮೆಂಟು ನಿರಂತರವಾಗಿ ನಡೀತಾ ಇದೆ